ಹ್ಞೂ ಹ್ಞೂ ಗಾಜಿನ ಬಳಿ ಒಂದಿಷ್ಟು ತರಿಸಿ ಇಟ್ಟರೆ ಅನುಕೂಲ ಆಕ್ಕೇತಿ. ಹ್ಞೂ ಹ್ಞೂ ಅದೊಂದು ಮಾಡಬೇಕು. ಓ ನೀನೇ ಅದೇನ ಪೈತ್ರ? ಓ ಪ್ರೇಮಕರ, ಫಾತಿಮಕ್ಕರ, ಏನು ಜೊತೆಗೆ ಬಂದ್ಬಿಟ್ಟಿರಿ? ಬರ್ರಿ ಬರ್ರಿ ಬರ್ರಿ, ಭಾಳ ದಿನ ಆತಪ್ಪ ಅಂಗಡಿ ಕಡೆ ಬಂದೇ ಇಲ್ಲ. ಕ್ಯಾ ಪೈತ್ರಂದು ಅಕ್ಕ, ನಮ್ದಿಗೆ ಏನು ಫ್ರೀಗೆ ಕೊಡ್ತೀರಿ ದಿನ ದಿನಾಗೆ ಬರಕ್ಕೆ? ಅರೆ ದುಡ್ಗೆ ಬೇಕು ಅಲ್ಲ ತಗೊಳಕ್ಕೆ. ಹಾ ಮೊನ್ನೆ ನಮ್ದು ರಂಜಾನ್ಗೆ ಮುಗೀತು, ಈದ್ ಮಿಲಾದ್ಗೆ ಮುಗೀತು, ಈಗ ನಮ್ದು ಕ್ಯಾಗೆ ಇಲ್ಲ ತಗೊಳಕ್ಕೆ. ಪ್ರೇಮಂದು ಅಕ್ಕ ತಗೊಳಕ್ಕೆ ಬಂದ್ರು ಅಲ್ಲ, ಅವ್ರದ್ದು ಜೊತೆ ಮಾತಾಡ್ಕೊಂತ ಬಂದಿದ್ದು ನಮ್ದುಗೆ. ಹಂಗೆ ಅಂಗಡಿದು ಒಳಗಡೆ ಏನೇನು ಇದೆ ನೋಡ್ಕೊಂಡು ಹೋಗ್ಬಿಡೋಣ ಅಂತ. ಈಗ ಮತ್ತೆ ನಮ್ದು ಹಬ್ಬದು ಬರ್ತದೆ ಅಲ್ಲ, ಅವಾಗ ನಮ್ದು ಎಲ್ಲ ಬೇಕಾಗ್ತದೆ. ನಾನು ಹೇಳ್ತೀನಿ ನೋಡಿ ಪೈತ್ರಂದು ಅಕ್ಕ ನಿಮ್ದುಗೆ, ನಾನು ಹೇಳ್ದಂಗೆ ನಿಮ್ದುಗೆ ಎಲ್ಲ ಮಿಂಚಿಂದು ಬಳೆದು ತರ್ಸ್ಕೊಳ್ಳಿ, ತರ್ಸಿಕೊಡಿ. ಆಮೇಲೆ ಟಿಕ್ಳಿದು ಹೆಂಗೆ ಇರ್ಬೇಕು, ದೊಡ್ಡದು ಇರ್ಬೇಕು, ಫುಲ್ ಮಿಂಚಿಗೆ ಇರ್ಬೇಕು, ಅದು ಒಂದು ಟಿಕ್ಳಿದು. ಆಮೇಲೆ ಇದು ಪೂರ ಪೂರಾಗೆ ಎಲ್ಲ ಮಿಂಚಿಗೆ ಇರ್ಬೇಕು. ಇದು ಏನು ಆ ನಕ್ಲೆಸ್ದು ಇರ್ತದೆ ಅಲ್ಲ ಕೊಳಗೆ ಹಾಕೊಳ್ಳೋದು, ಅದು ಅಷ್ಟೇ ಪೂರ ಮಿಂಚಿಗೆ ಇರ್ಬೇಕು. ಪೂರ ಪೂರ ಬಿಳಿದು ಹಳ್ಳಿಗೆ ಎಲ್ಲ ಇರೋಂಥದ್ದು ನೋಡ್ಬಿಟ್ಟು ನಮ್ದಿಗೆ ತರ್ಸ್ಕೊಡಿ, ನಮ್ದಿಗೆ ತಗಂತಾವು. ಅಯ್ಯೋ ಆತ್ ಬಿಡ್ರಿಪ್ಪ, ತರ್ಸ್ಕೊಡೋಣಂತ ಅದಕ್ಕೇನಂತೆ. ಹೌದು, ಒಂದಷ್ಟು ರಂಜಾನ್ ಹಬ್ಬ ಈದ್ ಮಿಲಾದಿದ್ದಾಗ ನೀವು ಹಾಕೊಳ್ಳೋಂಥದ್ದು ಒಂದಿಷ್ಟು ತರ್ಸಿ ಇಡ್ಬೇಕಾಗೈತಿ. ಇದ್ರೊಳಗೆ ಇವನ್ನ ಹಾಕೋರಿಲ್ಲ, ಪಾಟ್ಲಿ ಬಿಲ್ವಾರ ಎಲ್ಲ ಭಾಳ ಚೆನ್ನಾಗಿ ಕಾಣಿಸ್ತೈತಿ. ನೈ ನಮ್ದಿಗೆ ಅವತ್ತೆಲ್ಲ ಹಾಕೊಳ್ಳೋದು ಎಲ್ಲ ಅಂತದೇ ಹಾಕೊಳ್ಳೋದು ಜಾಸ್ತಿ. ಆ, ಎಲ್ಲ ಸ್ಟೋನ್ಗೆ ಇರ್ಬೇಕು, ಮಿಂಚದ ಎಲ್ಲ ಅವತ್ತು ನಮ್ದು ಎಲ್ಲ ಚಪ್ಪಲ್ದು ಹಿಡ್ಬಿಟ್ಟು ಆ ಎಲ್ಲ ನೆತ್ತಿದುವರೆಗೂ ಎಲ್ಲ ಹೊಸದು ಹಾಕಂತೀವಿ ನಾವು. ಹಾ ಹೌದಪ್ಪ, ಭಾರಿ ಜೋರ್ ಬಿಡ್ರಿ. ಅಯ್ಯೋ ಬಿಡ್ಲೆ ಪಾತಿ, ನಿನ್ ದಿನ ಹಬ್ಬ ದೂರ ಐತಿ. ಇಲ್ಲ ಅಂದ್ ಕೇಳವ, ಅದು ಏನಂತಂದ್ರ ಈಕಿನ ಪೈತ್ರ, ನನಗೆ ಚಲೋ ಪಾಟ್ಲಿ ಬಿಲ್ವಾರ್ ಬೇಕು ನೋಡು. ಬಂಗಾರ ಬಾಯಿ ಮ್ಯಾಗ ಹೊಡಿಯಂಗಿರ್ಬೇಕು, ಬಂಗಾರದ ಅನ್ನಂಗೆ ಇರ್ಬೇಕು. ಮತ್ತೆ ಸೇಮ್ ತದ್ರು ಬಂಗಾರದು ಅನ್ನಂಗೆ ಅದಾವ್ರಿ, ಅದಾವು ಇಲ್ಲದಾವ ನೋಡ್ರಿ. ಬೇಕಾ ನಿಮ್ಗೆ ಯಾವ್ದು ಬೇಕು ನೋಡ್ಕೊರಿ. ಆ ಪ್ರೇಮಕರ ಅದಾವ್ರಿಪ್ಪ, ಅಂಥವು ಅದಾವು. ಬ್ಯಾಡ ಅಂದ್ರೆ ಇದು ಏನದು ತೆಳ್ಳನು ಬರೇ ಬಿಲ್ವಾರ್ ಟೈಪ್ ಬರ್ತಾವಲ್ಲ ಅವು ಅದಾವು, ಪಾಟ್ಲಿ ಅದಾವು. ಬ್ಯಾಡ ಅಂದ್ರೆ ಪ್ಯಾಸನ್ ಬಳಿ ಬೇಕು ಅಂದ್ರೆ ಪ್ಯಾಸನ್ ಬಳಿನೂ ಅದಾವು. ನಿಮ್ಗೆ ಯಾವ ಬೇಕು ನೋಡ್ರಿ, ಇಲ್ಲ ಅದಾವ ಬರ್ರಿ ತೋರಿಸ್ತೇನೆ. ಇವು ನೋಡ್ರಿ ಪ್ರೇಮಕರ, ಯಾವ ಹಾಂ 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 ಇವು ಚಂದ ಅದಾವು. ಹ್ಞೂ ಕೆಳಗಿನ ಅಡ್ಡಿ ಇಲ್ಲ, ಅವು ಮಸ್ತ್ ಅದಾವಳೆ. ಹ್ಞೂ ಇವು ಪ್ಯಾ ಇದ್ರ ಪ್ಯಾಷನ್ ಬಳಿ ಬೇಡ, ಬಂಗಾರದು ಅಂತ ಅನ್ಸಂಗಿಲ್ಲ. ನಮ್ಮ ಮಂದ್ಯಾಗ ಮೊದಲೇ ಓ ಬರೇ ಅವ್ರು ಇವ್ರು ಏನು ಹಾಕೊಂಬಂದಾರ, ಮದ್ವಿಗೆ ಬರೋದ ಊರು ಬೆಂಡ್ಲ್ಯಾರ ಯಾವ ಸೀರೆ ಉಟ್ಕೊಂಬಂದಾಳ, ಯಾವ್ಯಾಕೆ ಏನು ಬಂಗಾರ ಹಾಕೊಂಬಂದಾಳ ಅಂತ ನೋಡಾಕ ಬಂದಿರ್ತಾರ ಅರ್ಧ ಮಂದಿ. ಅದಕ್ಕೆ ಇವು ಬಂಗಾರ ಬಾಯಿ ಮ್ಯಾಗ ಹೊಡಿಯಂಗ ಇವನ್ನ ಹಾಕೊಂಡು ಹೋದೆ ಅಂದ್ರೆ ಪಾಟ್ಲಿ ಬಿಲ್ವಾರ ಬಂಗಾರದು ಅನ್ಕೋತಾರ. ಆಮೇಲೆ ಅವು ರೆಡಿಮೇಡ್ ಅವು ಬಂಗಾರ ಟೈಪ್ ತೋಡೆ ಅದಾವನ್ ನೋಡೆ. ಓ ಪ್ರೇಮಕರ ತೋಡೆ ಏನ್ರಿ? ತಡ್ರಿಲ್ಲ, ಇದು ಕೇಳಿದ್ರೆ ಎಷ್ಟೇ ಕೊಡಕ ಅಂತ ಇಟ್ಟಿರ್ತೇನೆ ಇಲ್ಲೇ. ಹಾಂ ಇಲ್ಲ ತಡ್ರಿ, ಮಸ್ತ್ ಅದ ನೋಡ್ರಿ. ಅವನ್ನ ತೋಡೆ ಹಾಕೋರಿ, ತೋಡೆ ಹಾಕ್ಕೊಂಡು ಜೊತೆಗೆ ಪಾಟ್ಲಿ ಬಿಲ್ವಾರ್ ಹಾಕೋರಿ. ಒಳ್ಳೆ ಗಾಜಿನ ಬಳಿ ಜೊತೆಗೆ ಹಸಿರು ಬಳಿ ಇಲ್ಲ ಮೆರೂನ್ ಕಲರ್ ಬಳಿ ಬರ್ತಾವಲ್ರಿ, ಅವು ಹಾಕೋರಿ ನೀವು, ಭಾಳ ಚೆನ್ನಾಗಿ ಕಾಣಿಸ್ತಾವ. ಇಟ್ಟಿದ್ದೆಪ್ಪ. ಹಾಂ ಇಲ್ಲ ಒಂದೇ ಜೊತೆ ಐತಲ್ಲ,
ಒಂದೇ ಜೊತೆ ಐತೆ. ತರಿಸಿದ್ದೇನು ಖಾಲಿ ಅದ್ವಾ ಏನ? ನಮ್ಮ ಮಾವಾರು ಬಂದಿರ್ತಾರೆ ಇಲ್ಲಿ ಹೆಚ್ಚಾಗಿ. ಹಾಂ ಅದಾವ. ಹ್ಞೂ ಇಲ್ಲದ ನೋಡ್ರಿ ಪ್ರೇಮಕರ. ಅವ್ವಾ ಬಂಗಾರ ಬಾಯಿ ಮ್ಯಾಗ ಹೊಡಿಯಂಗದವಲ್ಲ. ಅವ್ವಾ ಕರೇನ ಬಂಗಾರಕ್ಕಿಂತ ಇನ್ನೂ ಒಂದು ಗುಂಜಿ ಹೆಚ್ಚಿಗೆನೇ ಐತಿ ನೋಡು. ಬಂಗಾರದ ಯಾವ ಪಾಸಿ ಯಾವ ಗೊತ್ತಾಗದಿಲ್ಲ ನೋಡ. ಕರೇನ ಭಾಳ ಚಂದ ಅದಾವ. ಇದು ನೋಡ ಹೆಂಗೈತಿ.
ಕ್ಯಾ ಪ್ರೇಮಂದು ಅಕ್ಕ, ಏಕ್ದಮ್ ಸೋನಾದು ತರ ಕಾಣ್ತಾ ಇದೆ
ಅಲ್ಲ. ಹ್ಞೂ ಯುಕ್ಕ ಹೊಂದಾಣಿಕೆ ಆಗು ಪಾಟ್ಲಿ ಬಿಲ್ವಾರ ಹಾಕ್ಕೊಂಡು ಆಕೆ ಅಂದಂಗೆ ಹಸಿರು ಬಳೆಯಾರ, ಇಲ್ಲಾಂದ್ರೆ ಅದು ಊರ್ಮಂಚ್ ಕಲರ್ ಬಳಿ ಬರ್ತಾವಲ್ಲ ಅವು, ಅವನಾರ ಹಾಕೊಂಡ್ಬಿಟ್ರೆ ಭಾರಿ ಚಂದ ಕಾಣ್ತಾವ.
ಏನ್ ಪ್ರೇಮಕ್ಕ, ಬಳಿ ತೊಳಕ್ ಬಂದಿದ್ದೇನ?
ಹ್ಞೂನ Shantakka, ನಮ್ಮ ಕಡೆ ಮಂದಿ ಬಳಗದಾಗ ಒಂದು ಲಗ್ನ ಐತ್ವಾ, ಭಾಳ ಸೊಕ್ಕಿನ ಅದಾವು. ಈಗ ಹೋಗಾಕು ಬಾರದು ಬಿಡಾಕು ಬಾರದು ಅನ್ನಂಗಾಗೈತಿ. ಬಂದು ಲಗ್ನ ಪತ್ರಿಕೆ ಕೊಟ್ಟಾರ. ಬರೀ ಲಗ್ನ ಪತ್ರಿಕೆ ಕೊಟ್ರೆ ನಾ ಏನು ಹೋಗಿದ್ದಿಲ್ಲ ಅಂತ ಏನು ಏ ಮನ್ಸು ಏನಿಲ್ಲ ನನಗೆ. ಏನು ಮಾಡೋದು, ಸೀರೆ ಕೊಟ್ಬಿಟ್ಟಾರ. ಹ್ಞೂ ಜೊತೆಗೆ ಒಂದು ಸೀರೆಗೆ ಮಾಡೋದು ಕೊಡೋದು ಒಂದು ಪದ್ಧತಿ ಮಾಡ್ಕೊಂಬಿಟ್ರಲ್ಲ ಅದನ್ನು. ಆ ಲಗ್ನ ಪತ್ರಿಕೆ ಸೀರೆ ಕೊಟ್ಟಾರ, ಈಗ ಹೋಗೋದು ಬಿಡ್ತಿ ಹೆಂಗೆ ಹೇಳಿ ನೀನು? ಹೋಗೋದು ಬಿಟ್ಟೆ ಅಂದ್ರೆ ಸೀರೆ ತೊಗೊಂಡು ಹಂಗೆ ಬಿಟ್ಟು ನೋಡು ಅಂತಾರೆ. ಅದಕ್ಕೆ ಹೋಗಿ ಆಯರ್ ಮಾಡಿ ಕೊಟ್ಟು ಬಂದ್ರಾತಂತ ಮತ್ತು ಹೊದಿ ಹೋಗ್ರಂತ. ಅಲ್ಲೇ ಅವು ಏನಂದ್ರೆ ಸ್ವಲ್ಪ ನಮಗಿಂತ ಒಂಚೂರು ಇದು ಅದಾರ. ಅದ್ರಾಗ ನನ್ನ ಅಕ್ಕ ತಂಗಿಯಾರು ಅದಾರಲ್ಲ, ಅವ್ರ ಗಂಡುಗಳೆಲ್ಲ ಶಾಣೆವ, ಎಲ್ಲ ಬಂಗಾರ ಬೆಳ್ಳಿ ಮಾಡಿಸ್ಕೊಂಡು ಹೇಳ್ದಂಗೆ ಕೇಳ್ದಂಗೆ ದುಡ್ದೆಲ್ಲ ರೊಕ್ಕ ತಂದು ಕೈಯಾಗ ಎಂತ್ಯಾರ ಕೈಯಾಗ ಕೊಡ್ತಾರೆ. ಇವ್ರು ಅಲ್ಲಟ್ ಇಲ್ಲಟ್ ಅಲ್ಲಟ್ ಇಲ್ಲಟ್ ಮಾಡಿ ಇರೋ ಬಂಗಾರ ಬೆಳ್ಳಿ ಮಾಡಿಸ್ಕೊಂತಾರ. ಏನು ನಮ್ಮಂಗ ಹೇಳಿ ನೋಡೋಣ. ನನ್ನ ಗಂಡ ತುಡ್ದು ದುಡ್ದು ಕುಡ್ದು ಆ ಮನೆ ಅಂದೆಲ್ಲ ಬಾಳೆ ಬದುಕು ಅವನ ನಡೆಸ್ತಾನೆ. ಎಲ್ಲಿ ರೊಕ್ಕ ಬರ್ಬೇಕಪ್ಪ Shantakka? ನಮ್ಮ ಕಡೆ ಹೌದಿಲ್ಲ ಬಂಗಾರ ಬೆಳ್ಳಿ, ಅದು ಈ ರೇಟಿಗೆ ಬಂಗಾರ ತೊಗೊಳೋದು ಉಂಟಾ, ಲಕ್ಷ ರೂಪಾಯಿ ದಾಟಿ ಹೋಗೈತಿ. ಆಹಾ ಅದು ತೊಗೊಳ್ಳೋ ಮಾತೇ ಇಲ್ಲ ಬಿಡು. ಹಂಗಾಗಿ ಅವ್ರ ಇದ್ರಿಗೆ ಈಗ ಬರೀ ಗಾಜಿನ ಬಳೆ ಹಾಕ್ಕೊಂಡು ನಿಲ್ಲಕತ್ತೇನ. ಅದ್ರ ಸಂಬಂಧ ಇವನ್ನೆಲ್ಲ ತೊಗೊಂಡು ಹೊಂಟಿದ್ದೆ. ಇವ್ನ ನೋಡಿ ಸೇಮ್ ಬಂಗಾರದನ್ನಂಕಂತವ. ಬಾಯಿ ಬಿಟ್ಟು ಅವ್ರೇನು ಕೇಳಲ್ಲ, ಕೈಯಾಗ ಬರೀ ನೋಡ್ತಾರಷ್ಟೇ. ಮತ್ತು ನೋಡಿದಾಗರ ಒಂದು ಕಾಣ್ಬೇಕಲ್ಲ. ಹ್ಞೂ ಅದಕ್ಕೆ ಮತ್ತೆ ಸುಮ್ಮನೆ ನಾನು ಒಂಥರ ಸಾರಾದಂಗಕ್ಕೇನ ಅವ್ರ ಇದ್ರಿಗೆ. ಅದ್ರ ಸಂಬಂಧ ತೊಗೊಳಕತ್ತೇನೆ ನೋಡು. ಇವ ಎಲ್ಲ ಬಡವ್ರು ಬಂದು.
ಯಾರು ಅನ್ನೋದಲ್ಲ ತಗೋ, ಇದಕ್ಕೆ ಪಾಸಿದಂತೇಳಿ ಇದ್ರ ಜೋಡಿ ಪ ತೊಡೆ ಹಾಕೋ, ಪಾಟ್ಲಿ ಬಿಲ್ಲೋರ್ ಹಾಕೋ. ಅದು ಅಲ್ಲದೆ ಅವ್ರವ್ರ ಮದ್ವಿ ಗದ್ದಲಾಗಿರ್ತಾರ ಬಿಡ್ಲೆ, ಯಾರೇನ್ ಹಾಕೊಂಡಾರ ಅಂತ ಎಲ್ಲಿ ನೋಡ್ಕೊಂಡು ನಿಂದಿರ್ತಾರ ಪ್ರೇಮಕ್ಕ?
ಅಯ್ಯೋ Shantakka, ನೀ ಹಂಗೆ ಅನ್ಕೊಳಕ ಹೋಗ್ಬೇಡ. ಆ ಕೆಲವು ಬೆಂಡ್ಲಾರು ಅರ್ಧಕ್ಕೆ ಅವ್ರ ಹತ್ರ ಇರ್ತಾವ, ಇನ್ನಿದ್ದರ್ ಏನು ಹಾಕೊಂಬಂದಾರ ಅಂತ ನೋಡಕ್ಕಾಗೆ ಬಂದಿರ್ತಾರ ಲಗ್ನಕ್ಕೆ ಗೊತ್ತನ. ತಮ್ಮಂತೇಳಿ ಇದ್ದಿದ್ದು ತೋರ್ಸಾಕ, ಇನ್ನಿದ್ದರ್ ಏನು ಹಾಕೊಂಡಾರ ಅಂತ ನೋಡಾಕ. ನಿನಗೆ ಗೊತ್ತಿಲ್ಲ Shantakka, ಈಗ ನಾವು ನಮ್ಮಂಗ ಮಂದಿ ಅನ್ಕೋತೀವಿ, ಇಲ್ಲ ಅವ್ರು ಬೇರೆನೇ ಇರ್ತಾರ. ನಿಂಗೆ ಗೊತ್ತಾಗಲ್ಲ ಸುಮ್ಮನಿರ Shantakka. ಅಂದಾಗ ನೀ ಏನು ಅಂಗಡಿ ಕಡೆ ಬಂದಲ್ಲ?
ನನ್ ಸೊಸಿ ಪಾಪ ಒಂದ ಮಾಡ್ತತತಿ. ನಂದು ಮನ್ಯಾಗೆಲ್ಲ ಕೆಲಸ ಮುಗಿತ, ಬೆಳಗ್ಗೆ ಬರೋ ಮಟನ ಆಕಿನ ಮಾಡಿದ್ಲ. ಹಂಗಾಗಿ ಅರ್ಧ ಒಂಚೂರು ಏನಾರ ಸಹಾಯ ಆಕತನ ಬ ಅಂಗಡಿ ಕಡೆ ಬಂದ್ರ ಅಂತ ಕೇಳಾಕ್ ಬಂದೆ. ಏನಾರ ಮಾಡಿಕೊಡ್ಲೇನವ, ಇಲ್ಲಿ ಏನಾರ ತೋರಿಸ್ಬೇಕು, ಹಿಡಿಬೇಕು, ತೆಗಿಬೇಕು, ಏನಾರ ಮಾಡ್ಲೇನ ಅಂತ ಸುಮ್ ಗಲ್ಲದ ಮ್ಯಾಗ ಕುಂದ್ರಿಸಿ ಅಡ್ಡಾಡಿ ನಾನು ಕೊಟ್ರಾತ ಅಂಗಡಿಗೆ ಗಿರಾಕಿಗಳಿಗೆ ಅಂತ.
ಹಾ ಸುದ್ದಿ ಬಂತ, ಸಸಿ ಏನ ಹೊಟ್ಟಿಲದಾಳಂತಲ್ಲ?
ಹ್ಮ್ ಹೊಟ್ಟಿಲದಾಳ. ದೇವ್ರ ದಯೆ ಎಲ್ಲ, ಸಿದ್ದಾಡಜ್ಜನ ಆಶೀರ್ವಾದ, ಕಣ್ಣು ಬಿಟ್ಟ ಅಜ್ಜ.
ಆಗ್ಲಾಗ್ಲವ, ಎಲ್ಲ ಒಳ್ಳೇದಾಲೆ. ಅಂತಂಗೆ ಪೈತ್ರ ರೇಟ್ ಎಷ್ಟಿವೆ? ಇದು ಎರಡು ನೂರ ಐವತ್ತು ರೂಪಾಯಿ ರೀ. ಪಾಟ್ಲಿ ಬಿಲ್ವಾರ ಅದು ಸಟ್ಟ ಪೂರ್ತಿ ಅದೈತಲ್ಲ, ಅದು ಎರಡು ನೂರ ಇಪ್ಪತ್ತು ರೂಪಾಯಿ. ಅಯ್ಯೋ ಕೊಡೋದು ಹೇಳ ಪವಿತ್ರ. ಆ ಪಾಸಿಗೆ ಇಷ್ಟು ತುಟ್ಟೇನ? ಅಯ್ಯೋ ಇದು ಪ್ರೇಮಕರ, ಈ ಪಾಟ್ಲಿ ಬಿಲ್ವರ ಒಟ್ಟ ಬೆಳಗಾಗೋದಿಲ್ಲ ರೀ. ಇವು ತಾಮ್ರ ಎಲ್ಲ ಕ ಪ ಇದ್ರಲ್ಲೇ ಮಾಡಿದ್ದಲ್ಲ ಇವು, ಒಟ್ಟ ಒಟ್ಟ ಬೆಳಗಾಗೋದಿಲ್ಲ. ನೀವು ಹೆಂಗೆ ನೀರಾಗ ಹಾಕ್ಕೊಂತೀರಿ ಹಂಗಂಗೆ ಇನ್ನೂ ಕಲರ್ ಬರ್ತಾವ ಹೊರತು ಒಟ್ಟ ಬೆಳಗಾಗೋದಿಲ್ಲ. ನೀವು ತಲೆನೇ ಕೆಡಿಸ್ಕೋಬೇಡ್ರಿ. ನೀವು ದಿನಂಪ್ರತಿ ಹಾಕ್ಕೊಂಡ್ರು ಅವೇನು ಬೆಳಗಾಗೋದಿಲ್ಲ. ನಾ ಅಂತೇನಲ್ಲ, ನೀವು ಇದು ತಗೋರಿ. ಏನ ನಾ ಒಂದು ಹತ್ತು ರೂಪಾಯಿ ಬೇಕಾದ್ರೆ ಯಾ ಇಪ್ಪತ್ತು ರೂಪಾಯಿ ಬಿಡ್ತೇನೆ, ಎರಡು ನೂರು ರೂಪಾಯಿ ಫಿಕ್ಸ್. ಅಲ್ಲ ಏನು ಉಳಿಯಂಗಿಲ್ಲರಿಪ್ಪ, ಬೆಂಗಳೂರಿಗೆ ಹೋಗಿ ತಂದಿದ್ದು. ಅವಕ್ಕೆ ಖರೀದಿನ ನೂರ ಎಂಬತ್ತು ರೂಪಾಯಿ ಬಿದ್ದೈತೆ ನನಗೆ. ಹಾಂ, ಇಪ್ಪತ್ತು ರೂಪಾಯಿ ಮ್ಯಾಗ ಅಷ್ಟೇ ಉಳಿತೈತಿ. ಅದಕ್ಕೆ ಇನ್ನು ಇದು ಎರಡು ನೂರ ಐವತ್ತನ್ನೆಲ್ಲ ಬೇಕಾದ್ರೆ ಇದಕ್ಕೊಂದು ಹತ್ತು ರೂಪಾಯಿ ಬಿಡ್ರಿ, ಎರಡು ನೂರ ನಲ್ವತ್ತು ಕೊಡ್ರಿ. ಅಯ್ಯೋ ಇಲ್ಲವ, ಹಂಗೆಲ್ಲ ಬಾ ಭಾಳ ಇದಾಕತಿ ನೋಡು. ನಾ ಹೇಳ್ತೇನಲ್ಲ ಸುದ್ದ, ಇದಕ್ಕೆ ಎರಡು ನೂರ ಎರಡು ನೂರು ರೂಪಾಯಿ, ಇದಕ್ಕೂ ಎರಡು ನೂರು ಅದಕ್ಕೂ ಎರಡು ನೂರೇ. ನಮ್ಮ ಮತ್ತೆ ಅದ್ರ ಮ್ಯಾಗ ಆಗಲ್ಲ ಪೈತ್ರ, ನೀ ಇಲ್ಲ ಅನ್ನಂಗೆ ಇಲ್ಲ ನನ್ನ ಅಂತೇಳಿ ರೊಕ್ಕಿಲ್ಲವ. ಎದಕ್ಕೆ ಎರಡು ನೂರು ಇದಕ್ಕೆ ಎರಡು ನೂರು ನಾಲ್ಕುನೂರು ರೂಪಾಯಿ ಆಕತಿ ಏನು. ಹ್ಞೂ ಸರಿ ಆತು ಪ್ರೇಮಕರ, ನಿಮಗಂತ ಬಿಟ್ಟಿದ್ದು ನಾ, ಇಲ್ಲಾಂದ್ರೆ ಬಿಡ್ತಿದ್ದಿಲ್ಲ ಈಗ ರೇಟ್ನ ಅಷ್ಟು. ಒಂದು ನಾಲ್ಕುನೂರು ರೂಪಾಯಿ ಕರೆಕ್ಟ್ ಆಕತಿ. ಮತ್ತೇನಾರ ಬೇಕಾ? ಮತ್ತೇನಿಲ್ಲ, ಒಂದು ಚಲೋ ಟಿಕ್ಳಿ ಪಾಕಿಟ್, ಮತ್ತು ಟಿಕ್ಳಿ ಪಾಕಿಟು ಒಂದು ಪೆರ್ಲಲ್ಲಿ ಟ್ಯೂಬ್ ಇದ್ರು ಕೂಡ ಒಂದು ಇಪ್ಪತ್ತು ರೂಪಾಯ್ದು ಇಲ್ಲ ಹತ್ತು ರೂಪಾಯ್ದು ಇದ್ರು ಕೂಡ ಸಾಕು. ಏನು ದಿನ ಹಚ್ಕೊಳ್ಳಲ್ಲ ಬಿಡಲ್ಲ ನಾವೇನ. ಒಂದು ಹತ್ತು ರೂಪಾಯ್ದು ಪೆರ್ಲಲ್ಲಿ ಟ್ಯೂಬ್, ಒಂದು ಚಲೋ ಟಿಕ್ಳಿ ಪಾಕಿಟ್ ಒಂದು ಹತ್ತು ರೂಪಾಯ್ದು. ಆಮ್ಯಾಗ ಮತ್ತೇನಂದ್ರೆ ಈ ಈ ವಯಸ್ಸಿನ ಹುಡುಗಿಯರೆಲ್ಲ ಹಚ್ಕೊಂತಾರಲ್ಲ ತುಟಿಗೆ ಬಣ್ಣ, ಅದೆಷ್ಟು ರೊಕ್ಕ? ಇಪ್ಪತ್ತು ರೂಪಾಯಿಂದ ನೂರು ರೂಪಾಯಿ ಮಟನೂ ಅದಾವು. ಹೌದಾ? ಲಗ್ನ ಮನೆಗೆ ಎಷ್ಟೇ ಹಚ್ಕೊಳಕ್ಕೆ ನನಗೇನು ಒಂದು ಇಪ್ಪತ್ತು ರೂಪಾಯ್ದು ಕೊಡು ಸಾಕು, ಒಂದು ಇಪ್ಪತ್ತೈದು ರೂಪಾಯ್ದು. ಹಂಗೆ ಒಂದು ಚಲೋದೊಂದು ಕೂದ್ಲಕ್ಕೆ ಹಾಕೊಳಕ್ಕೆ ಒಂದು ಕಿಲಿಪ್, ಒಂದು ಕಿಲಿಪ್ ಕಿಲಿಪ್ ಹಂಗೆ ಒಂದು ಯಾವ್ದಾರ ಪಂಚಲೋದ ಹಳ್ಳಿಂದ ಯಾವ್ದಾರ ಉಂಗ್ರ ಪಂಗ್ರ ಐತೆನ ಇದ್ರ ನೋಡೋಟ ಇದ್ರ ಕೂಡ. ಆಮೇಲೆ ಅಯ್ಯೋ ಮೇನ್ ಕೇಳದ ಮರ್ತೇನೆ ನೋಡು, ಆ ಕೊಳ್ಳಾಗ ಈ ಅವಲಕ್ಕಿ ಸರ ಟೈಪು, ಈ ಉದ್ದಂದು ಇದು ಏನದು ಏನೋ ಡಿಸೈನ್ ಡಿಸೈನ್ ಬರ್ತಾವಲ್ಲ ಅವು, ಬಂಗಾರದ ಇದ್ದಂಗೆ ಇರ್ಬೇಕು ಮತ್ತೆ ಪಾಸಿವ್ ಇದ್ದಂಗಲ್ಲ ಅಂಥದ್ದು ಯಾರು ಸರ ಇದ್ರ ತೋರ್ಸೋಟು. ಅದಾವ್ರಿ ಎಲ್ಲ ಅದಾವ ತೋರಿ. ಎಲ್ಲ ತಗೊಂಡ ನಂತರ ರೊಕ್ಕ ಕೊಟ್ಟೇನವ ಏನ? ಹಾಂ ಹಾಂ ರೊಕ್ಕ ಕೊಟ್ಟಿರ್ತವ್ರಿ.
ಅಲ್ಲ ಪ್ರೇಮಕ್ಕ, ಅದು ಯಾ ನಮ್ ನಿಮ್ಮ ಮದುವೆ ಹುಡುಗಿ ನೀನ ಅನ್ಬೇಕ. ಅಲ್ಲ ತುಟಿಗೆ ಬಣ್ಣ ತಗೊಳಕತ್ತೀಯ ಈ ವಯಸ್ಸಿಗೆ?
ಅಯ್ಯ Shantakka, ನಿನ್ನ ತುಟಿ ನೋಡಿ ಕೆಂಪೆ ಅದಾವ, ನಮ್ಮ ನೋಡವ ಕರ್ಗದಾವು, ಏನು ಮಾಡ್ಬೇಕು? ಅದು ಅಲ್ದೆ ಏನು ಲಗ್ನ ಮನ್ಯಾಗ ಅಯ್ಯೋ ಅವ್ರು ನಾನಾ ನಮ್ನಿ ಆ ಜಂಪರಿಗೆ ಅಲ್ಲೊಂದು ಕಿಂಡಿ ಇಲ್ಲೊಂದು ಕಿಂಡಿ ಎತ್ತಬೇಕತ್ತ, ಕಿಟಕಿ ಬಾಗಲ ಇಟ್ಕೊಂಡಿರ್ತಾರ ಬಾ ಜಂಪರಿಗೆ, ಹಾಗೆಲ್ಲ ಪೆಸನ್ ಮಾಡ್ಕೊಂಬರ್ತಾರೆ. ಒಟ್ಟು ಮಾರಿಗೆ ಹಚ್ಕೊಳ್ಳೋದು ಬೇಡನ, ಒಟ್ಟು ಬೆಳಕು ಕಾಣೋದು ಬೇಡ. ಬಿಡ Shantakka ನಿಂದೊಂದು ಕತಿ, ನಾ ಬರ್ತೇನೆ ಹೆಂಗಾರ.
ನಮ್ದಕ್ಕೂ ಬರ್ತಾವ ಶಾಂತಂದು ಅಕ್ಕ. ಪೈತ್ರ ಒಂದಿಟ್ ಕುಂದ್ರವ, ನೀ ಏನ್ರ ಕೊಡ್ಬೇಕಂದ್ರೆ ಹೇಳ ಗಿರಾಕಿ, ನಾ ಕೊಡ್ತೇನಂತ.
ಅಲ್ಲ ಅತ್ತಿ, ನೀ ಯಾಕೆ ಬರಕ್ ಹೋದಿ? ಆರಾಮ್ ಮನ್ಯಾಗಿರ್ಬೇಕಿಲ್ಲ ಅತ್ತಿ, ಕೊಡಾತಿದ್ದೆ. ಇಲ್ಲಿ ಯಾರು ಏನು ಅಂತ ತ್ರಾಸ ಐತಿ ನೋಡಿ. ಅದೇ ಕೊಟ್ಟನೆ ಐದುನೂರ ಇಪ್ಪತ್ತು ರೂಪಾಯಿ ವ್ಯಾಪಾರ ಮಾಡಿ ಹೋದ್ರೆ.
ಅಲ್ಲ ಏಕದಮ್ ಎರಡು ನೂರು ರೂಪಾಯಿ ಬಿಟ್ಟಲ್ಲ, ಇದು ಎರಡು ನೂರು ಅಂತ ನಾನು ನೋಡ ಎರಡು ನೂರ ಐವತ್ತು ಹೇಳಿದ್ದಿ, ಎರಡು ನೂರು ರೂಪಾಯಿ ಕೊಟ್ಬಿಟ್ಟು ನಿಂಗೆ ಲಾಸ್ ಆಗೋದಿಲ್ಲ?
ಅಯ್ಯ ಅವು ಪಾಟ್ಲಿ ಬಿಲ್ವಾರ ತೊಗೊಂಡು ಹೋದ್ರಲ್ಲ, ಎಷ್ಟಕ್ಕೆ ಬೀಳ್ತಾವಂತ ಮಾಡಿರವು? ಅಯ್ಯ ನನಗೆ ಬರೀ ಅರವತ್ತು ರೂಪಾಯಿ ಬಿದ್ದಿರ್ತಾವ ಅವು ಪಾಟ್ಲಿ ಬಿಲ್ವಾರ. ನಾನು ಎರಡು ನೂರು ರೂಪಾಯಿ ಕೊಟ್ಟೇನಿ, ನಂಗೆ ಅಲ್ಲಿಗೆ ನೂರ ನಲ್ವತ್ತು ರೂಪಾಯಿ ಲಾಭ. ಇನ್ನು ಈ ತೋಡೆ ತೋಡೆನೂ ಅಷ್ಟೇ, ಅವು ಐವತ್ತು ಅರವತ್ತು ಹಿಂಗೆ ಬಿದ್ದಿರ್ತಾವೆ. ಅದ್ರಾಗ ಹೋಲ್ಸೇಲ್ ಹಂಗೆ ತೊಗೊಂಡಿರ್ತೇವಲ್ಲ, ನಮಗಿನ್ನ ಕಡಿಮೆನೇ ಬಿದ್ದಿರ್ತಾವೆ ಗೊತ್ತನ. ನಮ್ಗೆ ಲಾಭ ಐತ್ರಿ ಅತ್ತಿಯರ. ತೀರ ಏನಂದ್ರೆ ಇರಂಗಿಲ್ಲ ಪಾಪ, ಹೋಲಿ ಏನು ಅದನ್ನೇ ಅಷ್ಟೇ ಕೊಡು ಇಷ್ಟೇ ಕೊಡು ಅಂತ ಅವರಿಗೆ ಇದು ಮಾಡೋದೆ. ಇಂಥ ಗಿರಾಕಿದ್ರೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಬಿಡ್ತೀನಿ. ಎಲ್ಲ ಆರಾಮದಾರಪ್ಪ ರೊಕ್ಕ ಐತಿ ಅನ್ನೋರಿದ್ರೆ ಇಲ್ರಿ ಅಷ್ಟಾಗಲ್ಲ ಅಷ್ಟಾಗಲ್ಲ ಅಂತೇಳಿ ಇಸ್ಕೊಂತೀನಿ.
ಓ ಹೌದಾ, ಹಂಗಾರೆ ಸರಿ, ಅದಕ್ಕೇನಿಲ್ಲ ಬಿಡು. ಹೌದು ಅದು ಕರೆ ನೀ ಹೇಳಿದ್ದು. ಏ ರೊಕ್ಕ ಇದ್ದವ್ರಿಗೆ ಒಂದ ರೇಟು, ರೊಕ್ಕ ಇಲ್ದವ್ರಿಗೆ ಇದ್ದ ಇಲ್ದವ್ರಿಗೆ ಒಂದ ರೇಟ್ ಮಾಡೋಕ್ಕಿಂತ ಹೌದಿಲ್ಲ. ಮತ್ತೆ ಹಿಂಗಿದ್ದಾಗ ಇಲ್ದಾಗ ಮತ್ತೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಬಿಡೋದ್ರಾಗ ಏನೈತಿ. ಆಯ್ತು ಚಲೋ ಆತಂಗಾರ.
ಅವ
ಬರ್ರಿ ಅತ್ತಿಗೆಮ್ಮ.
ಇಲ್ಲವ ಮನೆ ಕಡೆ ಹೋಗಿದ್ದೆ, ಮನ್ಯಾಗ ನೀವಿಬ್ರು ಇಲ್ಲ ಅಂತ ಸುದ್ದಿ ಗೊತ್ತಾತು. ಹಂಗಾರೆ ನೀವು ಪಾರ ಈ ಗಿರ್ಜಕ್ಕರ ಮನೆ ಕಡೆ ಅದು ಹೋಗೋದು ಭಾಳಲ್ಲ, ಅಲ್ಲಿ ಹೋಗಿ ಅಂತ ಮಾಡಿದ್ದೆ ಗಿರ್ಜಿ ಮನೆ ಕಡೆ. ನಾನು ಹಂಗಾರೆ ಈಕಿನೇ ಮಾತಾಡ್ಸೋಣ ಅಂತ ಇಲ್ಲಿಗೆ ಬಂದೆ, ನೀವು ಇಲ್ಲೇ ಅದಿರಲ್ಲ.
ಅಲ್ಲ ಈ ಆಕೆ ಕೂಟ ಏನಾರ ಮಾತಾಡೋದಿದ್ರೆ ನಾ ಬೇಕಾದ್ರೆ ಹೊರಗೆ ಹೋಗ್ತೀನಿ, ನಡಿತೈತಿ.
ಏ ಕದ್ದಲ್ಲ ಕಳವಲ್ಲವ ಇದ್ದಿದ್ದ ಕೇಳ್ತಾನೆ, ಅದ್ರಾಗ ಏನೈತೆ ಅದ ನಿನ್ ಕಳ್ಸಿ ಯಾಕೆ ಪಾಪ ಮಾತಾಡಲಿಲ್ಲ ನಾನು? ಇಲ್ಲ ಇಲ್ಲ ಇಲ್ಲೇ ನಿಂದ್ರ, ಅದ್ರಾಗ ಏನೈತಿ ಇಲ್ಲೇ ಕೇಳ್ತಾನೆ ಇದ್ರಿಗೆ. ಅಲ್ಲ ಪೈತ್ರ, ಅವ ಏನೋ ಒಂದು ಮಾತಂದ ಅಂತೆ ಸೀದಾ ಗಂಡನ ಮನೆಗೆ ಹತ್ಕೊಂಡು ಹೋಗ್ಬಿಟ್ಟಲ್ಲ. ಆ ಈಗೇನ ಆತು ಗಂಡನ ಮನ್ಯಾಗ ಬೇರೆ ಯಾರು ಹೊರಗಿನಾರಲ್ಲ, ನಾನು ಗಂಡನ ತಂಗಿನೇ, ಆಮೇಲೆ ಇವರು ನಾವು ಎಲ್ಲ ಒಂದೇ ಆತು ಹೋತು ಮುಗೀತು, ಇವ್ರೇನು ತಿಳ್ಕೊಳಲ್ಲ. ಬಗನ ಬೇರೆ ಗಂಡನ ಮನೆಗೆ ಏನಾರ ಕೊಟ್ಟಿದ್ರ ಅವ್ರು ನಮ್ಮ ತವ್ರ ಮನೆಯವ್ರ ಬಗ್ಗೆ ಏನು ತಿಳ್ಕೊಂತಾರ ಅನ್ನೋ ವಿಚಾರ ಬೇಡ ನಿನಗೆ. ಆ ನಿಂದ ಮರ್ಯಾದೆ ಕಡಿಮೆ ಇಕ್ಕಿತ್ತಲ್ಲೇ, ತವ್ರ ಮನ್ಯಾಗ ಈಕಿಗೆ ಒಂದು ನೆಟ್ಟಗೆ ನಿಂದ್ರಾಕ್ ಬಿಡ್ಲಿಲ್ಲ, ಕುಂದ್ರಾಕ್ ಬಿಡ್ಲಿಲ್ಲ, ಈಕಿ ಇಲ್ಲಿ ಬಿಟ್ಟೆಲ್ಲ ಬಿಡು ಇಲ್ಲೇ ಬಿದ್ದಿರ್ತಾಳ ಅನ್ನೋ ಲೆಕ್ಕಕ್ಕೆ ಆಗ್ಬಿಡ್ತಿತ್ತ. ಏನವ ಅಂತ ನನ್ನ ತಗ ಆ ಯಾವಾಗ ಇನ್ನೂ ಶಾಣ್ಯಕ್ಕಾಗೋದು ಏನ್ ತಾನ? ಅವ ಏನೋ ಒಂದು ಮಾತಂದ ಅಂತ ಬಡ ಬಡ ಹೋಗ್ಬಿಟ್ಟಲ್ಲ, ಅವ್ನ್ದು ಒಬ್ಬ ಒಂದನ ಅದು ಮನಿ. ಆ ಅದು ಮನಿ ನಮ್ದು, ನಿಮ್ಮ ಅಪ್ಪಂದು. ಏನ ನಾವೇನಾರ ಅಂದ್ರೆ ಅಷ್ಟ ತಲೆ ಕೆಡಿಸ್ಕೋಬೇಕು. ಅವ ಏನೋ ಒಂದು ಕೆಲ್ಸಕ್ಕೆ ಬರ್ದು ಮಾತಾಡ್ತಾನ ಅಂತೇಳಿ ಅವಂಗ ಬೇಜಾರು ಮಾಡ್ಕೊಂಡು ಬಡ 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 ಬಂದ್ಬಿಟ್ಟಲ್ಲ. ಅಲ್ಲ ಅಲ್ಲಿ ಊರನ್ ಮಂದಿ ಏನಂತಾರ, ಇವತ್ತು ಆಕಿ ಈಕಿ ಗೌರಿಯ ರವು ಬಂದಿದ್ಲ, ಆಕಿ ಅಲ್ಲ ಎರಡು ದಿನ ಬಂದಿರುವಳ ನಿಮ್ಮ ಮಗಳು, ಅಲ್ಲ ಇಲ್ಲೇ ಇರ್ತಾಳಂತ ಮಾಡಿದ್ದೆ, ಹೊಟ್ಟೆಲಿದ್ದಾಳ ಅನ್ಸುದ್ ಗೊತ್ತಾಗುತ್ತೆ, ಎಲ್ಲರೂ ಕರ್ಕೊಂಬಂದಿರ್ತಾರೆ, ಬಂದೇನ ಮೊನ್ನೆ ಒಂದೇ ದಿನಕ್ಕೆ ಹೋದ್ಲಂತಲ್ಲ ಅಂತ ಆಕಿ ಕಿಡ್ಡಿ ಮಾಡಿ ಕೇಳಕತ್ತಾಳ ಇವತ್ತು, ಗೊತ್ತನ? ಅದಕ್ಕೆ ಸಿಟ್ಟಿಗೆ ಬಂದಿದ್ದಿಲ್ಲಿಗೆ. ನೀ ನೋಡು ನಾಳೆ ಬಂದ್ಬಿಡು ನೀನು. ಅವ ನೀ ಇಪ್ಪತ್ತು ಸಲ ಕೇಳಿದ್ರು ಅಷ್ಟೇ, ನೂರು ಸಲ ಕೇಳಿದ್ರು ಅಷ್ಟೇ, ನಾನು ಈಗ ಬರಲ್ಲ, ನಂಗೆ ಅಲ್ಲಿಗೆ ಈಗ ಬರಕ್ಕೆ ಇಷ್ಟ ಇಲ್ಲ, ನಾನು ಒಮ್ಮೆ ಡೆಲಿವರಿಗೆ ಬರ್ತೇನೆ ಆತಾ. ನೀವು ಅತ್ತಿ ಸೊಸಿ ಜಗಳ ಏನಿದ್ರು ಎಲ್ಲ ಮುಗಿಸ್ಕೊಂಡು ಕ್ಲಿಯರ್ ಆಗ್ರಿ, ನಾನು ಡೆಲಿವರಿಗೆ ಬರ್ತೀನಿ. ಅತ್ತಿ ಸೊಸಿ ಜಗಳ ಅಂದಮೇಲೆ ಅವು ಇರೋದೇ, ಅವೆಲ್ಲರ ಮುಗಿತಾವನ? ಮುಗಿಲಿ ಮುಗಿದಂಗಿರ್ಲಿ, ನನಗೀಗ ಬರೋಕ್ಕಾಗಲ್ಲ.
ಅಯ್ಯೋ ದೇವ್ರೆ, ಅಲ್ಲಿಂದ ನಡ್ಕೊಂಬಂದು ಅಯ್ಯಪ್ಪ ಕಾಲು ಹೋಗಿತ್ತು. ಶಪ್ಪ ಒಂದು ಈಟಿಲೆ ಅಂಡೂರನ.
ಅಲ್ಲ ಬರೋದಿಲ್ಲ, ಬರ್ತೀನಿ ತಗೋರೋ, ಬರ್ತೀನಿ ಬಂದು ಹೋಗ್ತೀನತ್ತ. ಹ್ಞೂ ಏನಾರ ಮಾಡವ, ತಿಳಿದದ್ ಮಾಡು, ಏನೋ ಹೇಳಷ್ಟು ಹೇಳ್ತೇವಿ. ಆದ್ರೆ ಒಂದು ಮಾತು ತಿಳ್ಕೊ, ನಾ ಇರೋ ಮಟ ನಿಂಗೆ ನನ್ನ ಬೆಲೆ ಗೊತ್ತಾಗಲ್ಲ. ನಾಳೆ ನಾ ಸತ್ ಕಾಲಕ್ಕೆ ನಮ್ಮವ್ವ ಅವಾಗ ಅಷ್ಟೆಲ್ಲ ಕರೆದ್ಲು, ನಾನೊಂದು ಮಾತು ಹೋಗ್ಲಿಲ್ಲ ನೋಡು ಅಂತೇಳಿ ಅನಿಸ್ತೈತಿ ನಿನಗೆ. ಅನ್ಸ ಕಾಲೇನ ಇದಲ್ಲ, ಅನ್ಸಲ್ಲ ಅಂತೇನಿಲ್ಲ, ಅನಿಸ್ತತಿ ನೋಡು. ಅವಾಗ ನಮ್ಮವ್ವ ಕರಿತಿದ್ಲು, ನಾವು ಹೋಗಿದ್ದಿಲ್ಲ, ಈಗ ನಾವು ಹೋಗ್ಬೇಕಂದ್ರೆ ನಂಗೆ ತವ್ರ ಮನೆ ಇಲ್ಲ ಅಂತೇಳಿ ಅನಿಸ್ತತಿ. ಯಾಕಂದ್ರೆ ಈಗ ನಿಮ್ಮ ಅತ್ತಿಗೆ ನಿನ್ಗೇನೊಂದು ಹೊಟ್ಟೆ ನೀರು ಕೊಡ್ತಾಳ ಅನ್ನೋ ನಂಬಿಕೆ ನನಗೇನಿಲ್ಲ, ಅದಕ್ಕೆ ಹೇಳಕತ್ತೇನೆ. ಏನು ಹ್ಞೂ ಆಯ್ತು, ಹಾಂ ಆಯ್ತು ಆಯ್ತು, ಆರಾಮಿರ ಆರಾಮಿರ. ಎದಕ್ಕೆ ಹಂಗೆಲ್ಲ ಮಾತಾಡ್ತಿ, ಎದಕ್ಕೆ ಹಂಗೆಲ್ಲ ಮಾತಾಡ್ತಿ ಅಂದ್ರೆ ಮತ್ತೆ ನಾ ಕರ್ದಾಗ ಬರುವಲ್ಲಲ್ವ, ಮತ್ತೇನು ಮಾಡ್ಬೇಕು? ಹೌದಿಲ್ಲ, ನಾಳೆ ನಿನಗೆ ಅನಿಸ್ತತಿ ತಾಯಿ ತಾಯಿ ಇಲ್ಲದಂಗೆ ತವ್ರ ಆತಂದ್ರೆ ಕರ್ದಾಗ ಹೋಗ್ಬೇಕು ಬಿಡ್ಬೇಕು ಮಾಡ್ಬೇಕು ಅಂತ ನಿನಗೆ ಅನಿಸ್ತತಿ. ಅವಾಗ ನೋಡು ಪಶ್ಚಾತ್ತಾಪ ಪಟ್ರು ಏನು ಉಪಯೋಗ ಇಲ್ಲ, ಅದನ್ನೇ ಹೇಳ್ತಾ ಇರೋದಷ್ಟೇ ನಾನು. ಹ್ಞೂ ಹ್ಞೂ ಅವ ಬರ್ತೇನೆ ಬೇ ಬರ್ತೇನೆ, ಹೋಗೇ ಬಿಟ್ಲು ನೋಡು.
ಹೋಗಿ ಬಾರ, ಯಾಕೆ ಒಲ್ವೆಲ್ಲಂತಿ ಹೋಲ ತಗವ ಅಂದ್ರೆ ಅನ್ಕೋವಲ್ಲಕ್ಕ, ಅವ್ನ ಸುದ್ದಿಗೆ ಹೋಗ್ಬೇಡ ನೀನು. ಏನು ಸುಮ್ಮನೆ ಬಿಟ್ಬಿಡು ಹೋಗ್ಲಿ.
ಅಲ್ಲತ್ತಿ, ನೀ ಹೇಳ್ತಿ ಅಂದ್ರೆ ಅನ್ಕೋಲಕ್ ಹೋಗ ಅಂತೇಳಿ. ಹೊಟ್ಟಿಲಿದ್ದಕ್ಕೆ ನಾನು ಅಲ್ಲಿ ಹೋದೆ, ಅವ ನನಗೊಂದು ಮಾತಂದ ಬೇಜಾರು ಮಾಡ್ಕೊಂಡು ನಾ ಇಲ್ಲಿ ಬಂದೆ. ಹೌದಾ? ಅವು ಬಂದ್ಲು, ಅಪ್ಪ ಬಂದ. ಒಂದು ಮಾತರ ಅವ ಬರೋದು ಬೇಡ, ಬರೀ ಫೋನ್ ಹಚ್ಚಿ ಅಲ್ಲ ಒಂದು ಮಾತನ್ನತ್ಲೆ ಹೋಗಿ ಅಲ್ಲ ಬಾ, ಹಂಗ್ಯಾಕೆ ಹೋಗಿ ಬಾ, ಹೋಗಬೇಡ ಅಂತ ಒಂದು ಮಾತು ಅವ್ನ ಬಾಯಾಗ, ಯಾಕೆ ಹೋಗಿ ಬಾ ತಂಗಿ ಅಂತ ಒಂದು ಮಾತು ಅವ್ನ ಬಾಯಾಗ ಬರಲಿಲ್ಲ. ಎಷ್ಟೇ ಆದರೂ ಕೊಟ್ಟೆಣ್ಣು ಕುಲಕ್ ಹೊರಗೆ ಅಂತೇಳಿ ತವ್ರ ಮನೆ ಒಳಗೆ ಮರ್ಯಾದೆ ಇಲ್ಲ ಅಂದ್ರೆ ಹೆಣ್ಮಕ್ಳಲ್ಲಿ ಕಾಲು ಇಡಬಾರ್ದು. ತಾಯಿ ಇದ್ರು ಅಷ್ಟೇ, ತಾಯಿ ಇಲ್ಲ ಅಂದ್ರೂ ಅಷ್ಟೇ. ಅಷ್ಟಕ್ಕೂ ತಾಯಿಗೆ ನಾನೇ ನೀನು ಊರು ಬಿಟ್ಟು ಊರಾಗಿಲ್ಲ. ನಮ್ಮ ಅವ್ನ ನೋಡ್ಬೇಕನ್ಸಿದ್ರೆ ನಾ ಹೋಗಿ ನಮ್ಮ ಅವ್ನ ನೋಡ್ತೇನೆ, ಆಮೇಲೆ ಅವನ ಇಲ್ಲಿ ಬಂದು ಬಂದು ಹೋಗ್ಕೊಳ್ಳಲ್ಲ, ಸಾಕಷ್ಟೇ. ನಂಗೆ ಅತ್ತಿ ಹೋಗಕ್ಕೆ ಮನಸ್ಸಿಲ್ಲತ್ತಿ. ಅವಂಗ ಅಷ್ಟು ಹಠ ಐತೆ ಅಂದ್ಮೇಲೆ ನನಗೇನು ನನಗೆ ಅಷ್ಟು ಹಠ ಇಲ್ಲನ? ಹೋಗಿ ಅವ್ನ ಮನೆಗೆ ಇರೋಂಥದ್ದು ಏನೈತಿ ಅತ್ತಿ? ನಿಂಗೆ ನಾಳೆ ನಾನು ಬಣತನ ಮಾಡೋಕ್ಕಾಕತ್ತೆ ಆಗೋದಿಲ್ಲ.
ಇದೇನಪ್ಪ ಇತ್ರ ಹಿಂಗೆ ಕೇಳ್ತಿ? ನಾ ಮಾಡಲ್ಲ ಅಂತ ಯಾವಾಗಾರ ಅಂದೆ ನಾನು? ಮಾಡ್ತೀನವ, ಮಾಡ್ತೇನೆ. ನನ್ನ ಮಗಳ ಹೋಟೆಲಾಗಿ ನಾ ಹಡ್ಯಾಕ್ ಬಂದ್ರೆ ನಾ ಮಾಡಲ್ಲನ? ನಂಗೆ ನೀ ಬೇರೆ ಅಲ್ಲ, ಜ್ಯೋತಿ ಬೇರೆ ಅಲ್ಲ. ನೀನು ಹಂಗೇನು ತಲೆ ಕೆಡಿಸ್ಕೊಡ, ನಿಂಗೆ ಮನಸ್ಸೇ ಇಲ್ಲ ಅಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ. ದೊಡ್ಡ ಕೈಯಾಗ ಒಂದು ಮಾತು ಹೇಳ್ಬೇಕಿತ್ತು, ಹೇಳಿದೆ ಹೋಗು ಅಂತ. ಮತ್ತು ನೀನು ಅಣ್ಣ ಫೋನೇ ಮಾಡಿಲ್ಲವ ಅಂತ ನೀ ಅಂತ ಅದೇ ಅಂದಮೇಲೆ ಮತ್ತೆ ನೀ ಯೋಚನೆ ಮಾಡೋದಕ್ಕೆ ನಿನಗೆ ಸರಿ ಅನಿಸ್ತತಿ, ಅವ್ರು ಅನ್ನೋದು ಅವ್ರಿಗೆ ಸರಿ ಅನಿಸ್ತತಿ. ಇದ್ರ ನಾನು ನಿಂಗೆ ಬಿಟ್ಟಿದ್ದೆ.
ನಾ ಹೋಗಲ್ಲತ್ತಿ, ಅವನೇ ಫೋನ್ ಹಚ್ಚಿ ಕರಿಬೇಕು ನನ್ನ.
ಅವ ಅಂತಾನ, ನಾ ನಿನಗೆ ಹೋಗಂದಿಲ್ಲಲ್ಲ ಅಂತೇಳಿ.
ನಿನ್ನಿಂದ ಜಗಳ ಆಗಿದ್ದು ನೀ ಬಂದ ತಕ್ಷಣ ಇಂಥವು ಅಕ್ಕವು ಅಂತ ಯಾಕೆ ಅನ್ಬೇಕಿತ್ತು? ಅನ್ನ ಇಲ್ಲ, ನಾನೇನು ಜಗಳ ಹಚ್ಚಕ್ ಹೋಗಿದ್ದೆ? ಏನು ಅತಿ ಸೊಸಿ ಜಗಳ ಮಾಡೋದು ಫಸ್ಟಾ? ಏನ್ ನಾ ಹೋದ್ ಗುಟ್ಲೆ ಜಗಳ ಮಾಡ್ಯಾರ? ಇವ್ರದ್ದು ಯಾವಾಗ ಮದುವೆ ಆಗಿ ಬಂದಾಗಿಂದನೂ ಐತೆ ಐತಿ. ನನಗಂದ್ರ ಆ ಮಾತು ನಿಂಗೆ ಗೊತ್ತಿಲ್ಲ, ಸುಮ್ಮನೆ ಇರತ್ತಿ. ನಿಂಗೆ ಗೊತ್ತಿಲ್ಲ, ನಾ ಹೋಗುದಿಲ್ಲ ಅಷ್ಟೇ.
ಅಂಟಿಯರ.
ಏನ್ ಬೇಕಪ್ಪಿ?
ಇಲ್ಲಿ ನೇತ್ ಹಾಕಿರಲ್ಲ, ಇದು ದೊಡ್ಡ ಬಲೂನ್ ಎಷ್ಟಿದೆ?
ಅದಾ ಮೂವತ್ತು ರೂಪಾಯಿ ಅಪ್ಪಿ.
ಆಂಟಿ, ನಾನಂತೇಳಿ ಇಪ್ಪತ್ತು ರೂಪಾಯಿ ಐತಿ, ಕೊಡ್ತೀರಿ?
ಆಯ್ತಪ್ಪಿ, ಹಿಡೀಲಿ ತಡಿ, ಕೊಡ್ತೇನೆ ತಡಿ ಬಂದೆ.
ಹ್ಮ್ ದೇವರೇ ಪರಮಾತ್ಮ. ಅಲ್ಲ, ನಾವು ಹನ್ನೆರಡು ಹದಿಮೂರು ಮಕ್ಕಳೆಲ್ಲ ಇರ್ತಿದ್ವು ಅವಾಗಿನ ಕಾಲದಾಗ. ಅದು ಹೆಂಗೆ ಜೀವನ ಮಾಡ್ತಿದ್ರು? ಇವು ಎರಡೆರಡಿದ್ದೇ ಇಷ್ಟು ಬಡ್ದಾಡ್ತಾವ. ಏನಪ್ಪ, ಅದೇನೋ ಅಂತಾರಲ್ಲ, ಹುಟ್ಟು ಹುಡ್ತ್ಲೆ ಅಣ್ಣ ತಮ್ಮ, ಬೆಳೆ ಬೆಳೀತಾ ದಾಯಾದಿಗಳು ಅಂತೇಳಿ, ಅದು ನಿಜ ಮಾಡ್ತಾರೆ. ಅಲ್ಲ, ಅವನು ಇರೋದು ಒಂದು ತಂಗಿ, ಅದ್ರೊಂದು ಬಾ ಅಂತ ಕರೀಲಾರ್ದಂತ ಎಂಥ ಅಣ್ಣ ಇರ್ಬೇಕವ ಪಾಪಿಕಿಗೆ. ನಾವು ಅನ್ನೋದು ತಪ್ಪಾಕೈತೆ. ಹೌದು, ಮತ್ತು ಅವ್ರ ಮನೆಯಿಂದ ಅಣ್ಣೊಂದು ಮಾತು ಕರೆದಿಲ್ಲ ಅಂತಂದ್ರೆ ಯಾರಿಗಾದ್ರೂ ಅನ್ಸದೆ ಬಿಡು. ಹ್ಞೂ.